ಅದ್ಭುತ ಕೃತಿ ಅಂತ ಕರಿಬೇಕು. ಇನ್ನು ಎಷ್ಟು ಕಾಲ ಕಳೆದರೂ ರಾಮಾಯಣದಂತಹ ಒಂದು ಕೃತಿ ಹುಟ್ಟೀತೆ ಅಂತ ಕೇಳಿಕೊಳ್ಳಬೇಕಾದಂತಹ ಕೃತಿ ಅದು. ಈ ಕೃತಿಯನ್ನ ವಿಶಿಷ್ಟವಾಗಿ ಭೂಷಿಸಿದ ಒಂದು ವ್ಯಕ್ತಿತ್ವ ಅದು ಸೀತೆಯದ್ದು. ಸೀತೆ ರಾಮಾಯಣದ ಒಂದು ಪಾತ್ರವಾಗಿ, ರಾಮಾಯಣದ ಒಂದು ವ್ಯಕ್ತಿಯಾಗಿ ಕಾಣಿಸಿಕೊಂಡವಳಲ್ಲ. ರಾಮಾಯಣವನ್ನ ಸೀತಾಯನ ಅಂತ ಕರೆದ್ರೂ ತಪ್ಪಿಲ್ಲ ಅಂತ. ಅದು ರಾಮಾಯಣ ಹೇಗೋ ಹಾಗೆ ಸೀತಾಯನ ಕೂಡ ಹೌದು ಅಂತ. ಯಾಕೆಂದ್ರೆ ವಾಲ್ಮೀಕಿಗಳು ರಾಮಾಯಣವನ್ನ ರಚಿಸ್ತಾರೆ. ಬ್ರಹ್ಮಾದೇಶ ಕೊಡ್ತಾನೆ ರಾಮಾಯಣವನ್ನ ರಚಿಸು ಅಂತ. ನಾರದರ ಮೂಲಕ ವಾಲ್ಮೀಕಿಗಳು ಕಥೆ ಕೇಳಿದ ಮೇಲೆ ಅವನ ಆಶ್ರಮಕ್ಕೆ ಬ್ರಹ್ಮನ ಆಗಮನ ಆಗತ್ತೆ. ಬ್ರಹ್ಮ, ಇದೊಂದು ಕೃತಿ ರಚನೆ ಆಗಬೇಕು ಅನ್ನೋದು ನನ್ನ ಆಶಯ, ಹಾಗಾಗಿ ನೀನು ಕೃತಿ ರಚಿಸು ಅಂತ ಹೇಳ್ತಾನೆ. ಮಚ್ಚಂದ ದೇವತೆ ಬ್ರಹ್ಮನ್ ಪ್ರವೃತ್ತೇಯಂ ಸರಸ್ವತಿ. ನನ್ನ ಆಶಯ, ಆ ಆಸೆ ಆಶಯ ಅದು ಕೃತಿ ರಚಿಸು ಅಂತ ಬ್ರಹ್ಮದೇವ ಹೇಳ್ತಾನೆ. ರಚಿಸಿದ ಅನಂತರ ಅದಕ್ಕೇನು ಹೆಸರಿಡಬೇಕು ಅಂತ ಅನ್ನುವಾಗ ವಾಲ್ಮೀಕಿಗಳು ಇಟ್ಟ ಹೆಸರಲ್ಲಿ ಸೀತಾ ಚರಿತ್ರೆ ಅನ್ನೋದು ಕೂಡ ಹೌದು ಅಂತ, ಸೀತಾಯ ಚರಿತಂ ಮಹತ್ ಅಂತ. ಆದರೆ ಅದು ನಂತರ ರಾಮಾಯಣ ಅಂತಲೇ ಪ್ರಸಿದ್ಧವಾಯಿತು. ಆದರೆ ಕವಿಯ ಆಶಯದಲ್ಲಿ ಅದು ಹೇಗೆ ರಾಮಚರಿತೆಯೋ ಹಾಗೆಯೇ ಅದು ಸೀತಾಚರಿತೆಯೂ ಹೌದು ಅಂತ. ಆದ್ದರಿಂದ ರಾಮಾಯಣವನ್ನ ಸೀತಾಯನ ಎನ್ನುವುದರಲ್ಲಿ ಯಾವ ತಪ್ಪೂ ಇಲ್ಲ, ಅದು ಕವಿಯದೇ ಮನಸ್ಸು ಕೂಡ ಆಗಿದೆ ಅಂತ. ಕವಿ ಕೃತಿಯನ್ನ ರಚಿಸಿ ಅಥವಾ ತಾನು ಇತಿಹಾಸವನ್ನ ಕಂಡು, ರಾಮನ ಸೀತೆಯ ಇತಿಹಾಸವನ್ನ ಕಂಡು ಈ ಕಥಾನಕವನ್ನ ಅಥವಾ ಈ ಇತಿಹಾಸವನ್ನ ಹೇಗೆ ಗುರುತಿಸಬೇಕು ಅಂತ ಅಂದಾಗ ಅದು ಹೇಗೆ ರಾಮನ ಕಥೆ ಅಂತ ಕರೆಸಿಕೊಳ್ಳುತ್ತೋ ಹಾಗೆ ಸೀತೆಯ ಚರಿತ್ರೆಯೂ ಹೌದು ಅಂತ ಕರೆಸಿಕೊಳ್ಳಬೇಕಾದ್ರೆ ಸೀತೆ ಎಂಥವಳಿರಬೇಕು ಅನ್ನೋದು ಗೊತ್ತಾಗತ್ತೆ ಅಂತ. ಸೀತೆ ಎಂಥವಳಿರಬೇಕು ಅನ್ನೋದು ಗೊತ್ತಾಗತ್ತೆ ಅಂತ. ರಾಮನಿಗಿಂತ ಒಂದು ಗುಲುಗುಂಜಿಯಷ್ಟು ಕಡಿಮೆ ಇದ್ದರೂ ಆ ಕೃತಿಗೆ ಸೀತೆಯ ಹೆಸರು ಬರೋದಕ್ಕೆ ಸಾಧ್ಯ ಇಲ್ಲ. ಸೀತೆಯ ಹೆಸರಿಡಬಹುದು ಅಂತ ಕವಿಗೆ ಅನ್ನಿಸೋದಿಲ್ಲ ಅಂತ. ಆದರೆ ಹಾಗಿಲ್ಲ ಅಂತ. ರಾಮ ಎಷ್ಟು ಪ್ರಧಾನನೋ ಸೀತೆ ಅಷ್ಟೇ ಪ್ರಧಾನಳು ಅಂತ. ಆದ್ದರಿಂದಲೇ ಭಾರತ ಸೀತಾರಾಮ.